ಸಾಯಿರಾಮ್ ಆತ್ಮ ಬಂಧುಗಳೇ, ಈ ದಿನ ನಾವು ಇನ್ಸ್ಟೆಂಟ್ ರಿಲೀಫ್ಗೋಸ್ಕರ ಮಾಡುವಂತಹ relaxation ಮೆಡಿಟೇಷನನ್ನು ಮಾಡೋಣ ಯೂಸಿಂಗ್ ವೇವ್ಸ್. ಯಾರಿಗೆಲ್ಲ ನೀರಿನ ಭಯ ಅಂದರೆ ವಾಟರ್ ಫೋಬಿಯಾ ಇದೆ, ಅವರು ಈ ಮೆಡಿಟೇಷನನ್ನು ಮಾಡುವುದು ಬೇಡ. ಇದು ಬಹಳ ಸುಲಭವಾದ ಸಣ್ಣ meditation ಆಗಿದ್ದು ರಿಲ್ಯಾಕ್ಸೇಷನ್ಗೆ ಬಹಳ ಸಹಾಯಕಾರಿಯಾಗಿದೆ. ಕೆಲವರಲ್ಲಿ ನಿದ್ದೆಯ ತೊಂದರೆ ಇರುತ್ತದೆ. ನಿದ್ದೆಯೇ ಬರದಿರುವವರು ಕೂಡ ರಾತ್ರಿ ಹೊತ್ತು ಮಲಗುವಾಗ ಈ relaxation ಟೆಕ್ನಿಕ್ಕನ್ನು ಉಪಯೋಗಿಸಬಹುದು. Then let us start relaxing with the wave. ನಾನು ಈ relaxation ಟೆಕ್ನಿಕ್ಕನ್ನು ಮಲಗಿ ಮಾಡುವುದನ್ನು ಪ್ರಿಫರ್ ಮಾಡುತ್ತೇನೆ. ಸೊ ಬಾಡಿ ರಿಲ್ಯಾಕ್ಸ್ ಆಗಿರುತ್ತದೆ. ಇದು ಆರಾಮದಾಯಕ ಭಂಗಿಯಾಗಿರುವುದರಿಂದ ನೀವು ಡೀಪಾಗಿ ರಿಲ್ಯಾಕ್ಸೇಷನ್ಗೆ ಹೋಗಬಹುದು. ಆರಾಮವಾಗಿ ಮಲಗಿ, ಉಸಿರಾಟ ಆರಾಮವಾಗಿರಲಿ. ಕೆಲವೊಂದು ನಿಮಿಷಗಳಿಗೆ ನೀವು ಈಗ ಸಂಪೂರ್ಣವಾಗಿ ನಿಮ್ಮ ತ್ರೀ ಡಿ ಅಥವಾ ಹೊರಗಡೆಯ ಪ್ರಪಂಚದಿಂದ ನಿಮ್ಮನ್ನು ನೀವು ಸಪರೇಟ್ ಮಾಡಿಕೊಳ್ಳುತ್ತಿದ್ದೀರಿ. ನಿಮ್ಮ ಕೆಲಸ, ಜವಾಬ್ದಾರಿಗಳು, ನಿಮ್ಮ ಕುಟುಂಬ, ನಿಮ್ಮ ಮಗು, ನಿಮ್ಮ ಹೊರಗಡೆಯ ಎಲ್ಲ ವಿಷಯಗಳಿಂದ ನೀವು ನಿಮ್ಮನ್ನು ಸ್ವಲ್ಪ ಹೊತ್ತಿನ ಮಟ್ಟಿಗೆ ಫ್ರೀ ಮಾಡಿಕೊಳ್ಳುತ್ತಿದ್ದೀರಿ. ನಿಮ್ಮೊಳಗೆ ನೀವು ಹೋಗುತ್ತಾ ಇದ್ದೀರಿ. ನಾನು ಮೂರು ಸಲ ಓಮನ್ನು ಹೇಳುತ್ತೇನೆ, ನೀವು ಕೂಡ ಹೇಳಿಕೊಳ್ಳಿ. ಸಂಪೂರ್ಣವಾಗಿ ನಿಮ್ಮೊಳಗೆ ನೀವು ಹೋಗುತ್ತಿದ್ದೀರಿ. ಓಂ.
Relax, relax. Imagine a scene at the beach. ನೀವು ಒಂದು ಸಮುದ್ರದ ತಟದಲ್ಲಿ ನಿಮ್ಮನ್ನು ಊಹಿಸಿಕೊಳ್ಳಿ. ಆರಾಮವಾಗಿ ಮಲಗಿದ್ದೀರಿ, ಕಾಲುಗಳನ್ನು ಚಾಚಿ ಮಲಗಿದ್ದೀರಿ. ಸಮುದ್ರದ ಅಲೆಗಳು ನಿಮ್ಮ ಕಾಲುಗಳನ್ನು ನಿಧಾನವಾಗಿ ಸ್ಪರ್ಶಿಸಿ ಹಾಗೇ ಹಿಂದಕ್ಕೆ ಹೋಗುತ್ತಿದೆ. ಹೊರಗಡೆಯ ಎಲ್ಲ ವಿಷಯಗಳಿಂದ ನೀವೀಗ ದೂರವಾಗಿದ್ದೀರಿ. ನಾನು ಮೂರು ಬಾರಿ ಕಟ್ ಎಂದು ಹೇಳುತ್ತೇನೆ, ನೀವು ಕೂಡ ಅದನ್ನು ರಿಪೀಟ್ ಮಾಡಿ. Cut, cut, cut. ಕೇವಲ ನೀವು ಹಾಗೂ ಸಮುದ್ರದ ಅಲೆಗಳು. ಎಸ್, ಇಮ್ಯಾಜಿನ್ ಮಾಡಿ, ಸಮುದ್ರದ ಅಲೆಗಳು ನಿಮ್ಮ ಕಾಲನ್ನು ಮೃದುವಾಗಿ ಸ್ಪರ್ಶಿಸುತ್ತಿದೆ. ಆ ಹೀಲಿಂಗ್ ಎನರ್ಜಿಯನ್ನು ಫೀಲ್ ಮಾಡಿ. ನೀವೀಗ ತುಂಬ ಕಂಫರ್ಟೇಬಲ್ ಆಗಿದ್ದೀರಿ. ನಿಧಾನವಾಗಿ ಅಲೆಗಳು ನಿಮ್ಮ ದೇಹವನ್ನು ಸ್ಪರ್ಶಿಸುತ್ತಿದೆ. ಎಲ್ಲ ಯೋಚನೆಗಳನ್ನು ಈ ಅಲೆಯು ತೆಗೆದುಕೊಂಡು ಹೋಗುತ್ತಿದೆ ಹಾಗೂ ಸಮುದ್ರದೊಳಗೆ ಹಾಕುತ್ತಿದೆ.
ನಿಮ್ಮ ಪ್ರತಿಯೊಂದು ಉಸಿರಾಟದೊಂದಿಗೆ ನಿಮ್ಮ ಎಲ್ಲ ಟೆನ್ಷನ್ಗಳನ್ನು ನೀವು ನಿಮ್ಮ ಪಾದದ ಮೂಲಕ ಹೊರಗೆ ಹಾಕುತ್ತಿದ್ದೀರಿ ಹಾಗೂ ಸಮುದ್ರದ ಅಲೆಗಳು ಈ ಎಲ್ಲ ನೆಗೆಟಿವಿಟಿಯನ್ನು ತನ್ನ ಕಡೆಗೆ ತೆಗೆದುಕೊಳ್ಳುತ್ತಿದೆ ಹಾಗೂ ಅದರ ಹೀಲಿಂಗ್ ಎನರ್ಜಿಯನ್ನು ನಿಮಗೆ ಕೊಡುತ್ತಿದೆ. ಒಳ ಹೋಗುವ ಉಸಿರಿನೊಂದಿಗೆ ಆ ಹೀಲಿಂಗ್ ಎನರ್ಜಿಯನ್ನು ನಿಮ್ಮ ದೇಹದೊಳಗೆ ತೆಗೆದುಕೊಳ್ಳುತ್ತಿದ್ದೀರಿ. ಆ ನೀರಿನ ಸ್ಪರ್ಶದಿಂದ ನೀವು ರಿಜುವಿನೇಟ್ ಆಗುತ್ತಿದ್ದೀರಿ. ನಿಮ್ಮ ದೇಹದ ನಾನಾ ಭಾಗಗಳಲ್ಲಿ ಕುಳಿತುಕೊಂಡಂತಹ ಟೆನ್ಷನ್ಗಳು, ನೋವುಗಳು, ಅವಮಾನಗಳು, ಹತಾಶೆಯ ಭಾವನೆಗಳು, ಕೀಳರಿಮೆ, ದುಃಖ ಎಲ್ಲವೂ ಆ ನೀರು ತೆಗೆದುಕೊಳ್ಳುತ್ತಿದೆ. ಹೊಸದಾಗಿ ಬರುತ್ತಿರುವ ಅಲೆಗಳು ಪಾಸಿಟಿವ್ ಎನರ್ಜಿಯನ್ನು ನಿಮ್ಮ ದೇಹದಲ್ಲಿ ತುಂಬುತ್ತಿದೆ. ರಿಲ್ಯಾಕ್ಸ್ ಆಗುತ್ತಿದ್ದೀರಿ. ಕೆಲವೊಮ್ಮೆ ಈ ಧ್ಯಾನವನ್ನು ಮಾಡುವಾಗ ಕೆಲವರು ನಿದ್ದೆಗೆ ಜಾರುತ್ತಾರೆ. ಇದು ಸಾಮಾನ್ಯ. ಇದು ಹೀಲಿಂಗ್ನ ಒಂದು ಪ್ರಾಸೆಸ್ ಕೂಡ ಆಗಿರುತ್ತದೆ. ಸೊ ಗಾಬರಿ ಬೇಡ. ಇದೇ ಬ್ರೀತಿಂಗ್ ಪ್ಯಾಟರ್ನನ್ನು ಕಂಟಿನ್ಯೂ ಮಾಡಿ. ನಾನು ಎರಡು ನಿಮಿಷ ಮೌನವಾಗಿರುತ್ತೇನೆ. Just feel your breathing with a wave sound.
ನಿಮಗೆ ಆರಾಮವೆನಿಸಿದಲ್ಲಿ, ಇನ್ನೂ ಬೇಕೆನಿಸಿದಲ್ಲಿ ಈ relaxation ಮುಂದುವರಿಸಬಹುದು. ಇಲ್ಲವಾದಲ್ಲಿ ಈಗ ನಿಧಾನವಾಗಿ ಈ ಧ್ಯಾನದಿಂದ ಹೊರಬರುವ ಸಮಯ. ಕೈಗಳನ್ನು ಉಜ್ಜಿ ಕಣ್ಣ ಮೇಲೆ ಇಟ್ಟುಕೊಳ್ಳಿ. ಸಣ್ಣ ಮಂದಹಾಸದೊಂದಿಗೆ ನಿಮ್ಮ ದಿನಚರಿಯನ್ನು ಮತ್ತೆ ಪ್ರಾರಂಭಿಸಬಹುದು. ನೀವೀಗ ರಿಲ್ಯಾಕ್ಸ್ ಆಗಿದ್ದೀರಿ. ಧ್ಯಾನವು ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಬಹುದು. ಸರ್ವೇ ಜನ ಸುಖಿನೋ ಭವಂತು. ಪೀಸ್.